ಹಾಂ, ನೀರು
ಇಲ್ಲಿ ನೀರಿಲ್ಲ ಇಲ್ಲಿ. ಇಲ್ಲಿ ನೋಡ್ರಿ ಅಲ್ವಾ, ಇದು ಇಲ್ಲಿ ಫಸ್ಟ್ ನೀರು ಆಯ್ತಾ? ಏನು ಸರ್ ಆಯ್ತಾ? ನೀರು ಐತೆ. ಮತ್ತೆ ಎರಡನೇದಕ್ಕೆ ಫುಲ್ ಆಗ್ತದೆ. ಮೂರನೇದಕ್ಕಿದೆ. ಏನು ಸರ್ ಇಲ್ಲಿ ಬರ್ತದೆ. ಹ್ಞೂ ಹ್ಞೂ ರೈಟ್. ಕುರ್ಚಿ ತೊಗೊಂಬ, ಕುರ್ಚಿ. ಪೈಪ್ ತಗೋ, ಪೈಪ್. ಪೈಪ್ ತಗೋ, ಪೈಪ್. ಹಾಂ, 3 ಅಡಿ ನೋಡಿ ಸರ್, 3 ಅಡಿ 36 ಇಂಚ್. 36 ಇಂಚ್ ಐತೆಲ್ಲ ನೋಡಿರಿ.
ಇಲ್ಲಿ ಬರ್ತದೆ.
36 ಇಂಚ್ ಸರ್.
ಹಾಂ, 36.
36 ಇಲ್ಲಿ ಬಂತ,
ಹ್ಞೂ, ಗೊಡ್ಲಿದ್ದು ಇಲ್ಲಿಗೆ ಬಂತು.
ಇಲ್ಲಿ ಬರ್ತೈತಾ?
ಈ ಗೊಡ್ಲಿದ್ದು
ಅದು ಬಿಡ್ರಿ, ಐತೆ ಅಲ್ಲಿ ಐತಿ. ಸ್ವಲ್ಪ ಅಗಲ ಈ ಕಡೆ ಬೇಕಾ ನಿಮಗೆ? ಇಲ್ಲೇನೇ ಬೇಕಲ್ಲ?
ಸೆಂಟ್ರ್ ಆಗ್ಬೇಕಂತ ಹೇಳ್ತಾನೆ ಅವ.
ಅಲ್ಲಿ ಸೆಂಟ್ರ್ ನೀರಿಲ್ಲ, ನಿಂದ್ರ ಸ್ವಲ್ಪ ಬಿಟ್ಕೊಳಪ್ಪ. ಅದಕ್ಕೆ 36 ಇಂಚಿಲ್ಲ ಸರ್ ಅಲ್ಲಿ 36 ಇಲ್ಲ ಅಲ್ಲ, ಅಲ್ಲಿಗೆ ಅಲ್ಲಿಗೆ.
ಹ್ಞೂ, ನೋಡ್ರಿ, ಇಲ್ಲಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಂದು ನಡೀತಂತ ಹೇಳೋದು.
ಹಾಂ, ಅಲ್ಲ 36 ಇಂಚ್ ಐತಿ, ನಡೆಯಂಗಿಲ್ಲ ಇದು. ನಡೆ.
31 2 ಐತೆ.
ಅವ್ರು ಮಾಡ್ತಾರ ನಿಮ್ಮ ಬಾಮ ಹಿಡ್ಕೊಂಡು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿ?
ತೆಗೀರಿ ಸರ್, ಕುರ್ಚಿ ತೆಗೆದು ಆ ಟೇಪ್ ತೆಗೆದ್ಬಿಡ್ರಿ. ಕಾಲಾಗಿನ ಟೇಪ್ ತೆಗಿ. 3 ಅಡಿ ಮಾರ್ಕ್ ಮಾಡ್ಕೊಡಿ ಸರ್, 3 ಅಡಿ ಅಲ್ಲಿಗೆ.
ಇಲ್ಲ ಐತೆ
ಅಲ್ಲ, ಎಲ್ಲಿಗೆ ಐತಲ್ಲ?
ಹ್ಞೂ,
ಹಾಂ, ಬೇಡ್ರಿ ಸಾಕು.
ಇದು ಗೊತ್ತಾಗ್ಬೇಕಂದ್ರೆ
ಹಾಂ, ರೈಟ್ ಬಿಡ್ರಿ. ಅಲ್ಲಿ ಒಂದು ನಿಂಬೆಹಣ್ಣು ಇಟ್ಬಿಡ್ರಿ. ಹಾಂ, ರೈಟ್ ಬಿಡ್ರಿ. ಹಾಂ, ರೈಟ್ ಬಿಡ್ರಿ.
ಅವ್ರು ಮಾಡ್ತಾರ ಬಾಮ.
ತಮ್ಮ
ಹಾಂ.
ಅಮ್ಮ ಇರ್ಬೇಕು.
ಆ ಲಿಂಬೆಹಣ್ಣು ಒಂದು ತೆಗಿ, ಅವು ಎರಡು ತೆಗಿಬಿಡ್ರಿ ಲಿಂಬೆಹಣ್ಣು. ಹಾಂ, ಲಿಂಬೆಹಣ್ಣು ಏನು ಇಲ್ಲ?
ಇಲ್ಲ.
ಹಾಂ, ಇದೆ.
ಹ್ಞೂ,
ಇಲ್ಲ, ಎರಡನೇದು ಮಾಡಿ. ಹಾಂ, ಇದಕ್ಕೆ 3 ಅಡಿ ಬೇಕಾ ಸೈತಲ್ಲ ಸರ್ ಈಗ?
ಏ, ಬೇಕಾದಂಗೆ ಐತಿ.
ಹಾಂ.
ಆ ಕಡೆನೂ ಐತಿ, ಈ ಕಡೆನೂ ಐತಿ.
ಹಾಂ, ಅದೇ ಅದೇ ಎರಡು.
ಇದು 36 ಇಲ್ಲ, ಇಲ್ಲಿಗೆ ಬಂತು, ಇಲ್ಲ ಐತಲ್ಲ.
ಹಾಂ, ಬರೋಬರ್.
ಇದು 36.
ಬರೋಬರ್ತಲ್ಲ ಸರ್?
ಆ ಕಡೆದ್ದ 3 ಅಡಿ ಬಿಟ್ಟು ಈ ಕಡೆ 3 ಅಡಿ ಜಾಸ್ತಿನೇ ಐತಿ.
ಹ್ಞೂ.
ಇಲ್ಲಿ ಜಾಸ್ತಿನೇ ಐತಿ.
ಹ್ಞೂ, ಇಲ್ಲ ಇಡ್ರಿ. ಅಲ್ಲಿ ಎರಡನೇದು ಇಲ್ಲ ಹೇಳಿ ಸರ್. ಅಲ್ಲಿ ಮಣ್ಣು ಸರ್, ಇಲ್ಲ ಇಡ್ರಿ.
ವಿಡಿಯೋ ಮಾಡಕತ್ತೆ.
ಹ್ಞೂ.
ಮಾಡ್ಬೇಕು ವಿಡಿಯೋ.
ಸರ್, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಡಿ. ಕೈಗೆ ಮಾರ್ಕ್, ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ.
ಇಲ್ಲ.
ಹಾಂ, ಅಲ್ಲೇನೋ ಒಂದು ಮಾರ್ಕ್ ಮಾಡು.
ಕೊಡ್ರಿ.
ಏನು ಕಲ್ ಕಲ್.
ತಡಿ ತಡಿ, ತಡಿ ತಡಿ
ನಿಂದ್ರ ನಿಂದ್ರ ನಿಂದ್ರ, ಹಂಗಲ್ಲ.
ತಡಿ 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 ತಡಿ, ಅವ್ರು ಹೇಳಿದ ಮೇಲೆ ಮಾಡ್ಬೇಕು ನೀವು.
ಉದ್ದ ಕುಂತ. ಹ್ಞೂ. ಇಲ್ಲ ಇಲ್ಲ, ಮಾರ್ಕ್ ಮಾಡ್ಕೊ. ಹಾಂ, ತಾಳಗೆ ತಾಳಗೆ ಸ್ವಲ್ಪ ತಾಳ. ಹಾಂ, ಬಿಡು. ಅಲ್ಲ, ನಾನು ಕಾಣಬೇಕು.
ತಡಿ.
ಮಣ್ಣಿಂದ ಮಣ್ಣಿಂದ ಮಾಡಿ. ಇಲ್ಲಿ ನೋಡು, ಇಲ್ಲಿ ತಮ್ಮ, ಇಲ್ಲಿ ನೋಡು, ಇಲ್ಲಿ.
ಸೆಂಟ್ರ್ ಹೋಗ್ಬೇಕು.
ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ. ಹಾಂ, ಇಲ್ಲಿ ಇಲ್ಲಿ.
ಇಲ್ಲ.
ತಡಿ, ನಾನು ತೋರಿಸ್ತೀನಪ್ಪ.
ಏ, ಸುಮ್ಕೆ ಬಿಡು. ಅಲ್ಲಿ ಆ ಕಲ್ತು ಅದು ಕೈ ಇಟ್ಟೆಗಳಿತಾವ. ನಿಂದ್ರ ನಿಂದ್ರ, ಇಟ್ಟೆಗಳಿತಾವ, ನಿಂದ್ರ. ಹ್ಞೂ, ಅಲ್ಲಿ ಗ್ರೀನ್ ಐತಲ್ಲ, ಗ್ರೀನ್ ಅಲ್ಲಿ ಮುಂದೆ ಅಲ್ಲಿಡು ಅಲ್ಲಿಡು ಅಲ್ಲಿಡು. ಹಾಂ, ರೈಟ್, ಅಲ್ಲಿಡು, ಬಿಡು ಬಿಡು, ರೈಟ್.
ಬರ್ತೇನೆ ತಡಿ.
ಓಕೆ ಸರ್. ಹಾಂ, ವಿಡಿಯೋ ಮಾಡುತ್ತೆ ಇವಾಗ. ನಿಂದ್ರು, ಇನ್ನು ಇವಾಗೆಲ್ಲ ಇವಾಗ ಮಾಡ್ತಿದ್ದೆ.